ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಶುರುವಿನಲ್ಲಿ ಕಂಠಿ ಫೈಟ್ ಮಾಡ್ತಾ ಇರ್ತಾನೆ. ಇತ್ತ ಆಶ್ಚರ್ಯದಿಂದ ಸ್ನೇಹ ಕಂಠಿಯನ್ನೇ ನೋಡ್ತಾ ಇರ್ತಾನೆ. ಕಂಠಿ ಹೊಡಿಬೇಕಾದ್ರೆ ನಮ್ಮವರನ್ನ ಮುಟ್ಟೋದಕ್ಕೆ ನಿಮ್ಗೆ ಎಷ್ಟು ಧೈರ್ಯನೋ, ನಮ್ಮವರನ್ನೇ ನೀವು ಮುಟ್ತಾ ಇದ್ದೀರಾ, ಅವ್ರನ್ನ ನಿಮ್ಗೆ ಟಚ್ ಮಾಡೋದಕ್ಕೆ ಎಷ್ಟು ಧೈರ್ಯ ಇದೆ ಅಂತ ಹೇಳ್ಬಿಟ್ಟು ಕಂಠಿ ರೌಡಿಗಳನ್ನ ಹೊಡಿತಾ ಇರ್ತಾನೆ. ಇತ್ತ ಸ್ನೇಹ ತುಂಬಾ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಇದೇನಿದು, ಈ ಯಜಮಾನ್ರು ಈ ರೀತಿಯಾಗಿ ಮಾತಾಡ್ತಾ ಇದ್ದಾರಲ್ಲ, ಅದು ನನ್ನ ಬಗ್ಗೆ ಏನಾಗಿದೆ ಇವರಿಗೆ ಅಂತ ಇತ್ತ ಸ್ನೇಹ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಕಂಠಿ ಎಲ್ಲರ ಜೊತೆ ಫೈಟ್ ಅನ್ನ ಮಾಡ್ತಾನೆ. ಕಂಠಿ ಎಲ್ಲರ ಜೊತೆ ಫೈಟ್ ಅನ್ನ ಮಾಡಿದ್ದನ್ನ ನೋಡಿ ಸ್ನೇಹಗೆ ತುಂಬಾನೇ ಖುಷಿಯಾಗಿರುತ್ತೆ. ಇತ್ತ ರಾಧಾ ಮಾತ್ರ ಇಷ್ಟೊತ್ತಿಗಾಗ್ಲೇ ಸ್ನೇಹ ಕತೆ ಮುಗ್ದಿರುತ್ತೆ. ನನ್ನ ದಾರಿಗೆ ಅಡ್ಡ ಬಂದವ್ರನ್ನ ನಾನು ಅವ್ರು ಯಾರೇ ಆಗಿರ್ಲಿ ನಾನ್ ಮಾತ್ರ ಖಂಡಿತವಾಗ್ಲೂ ಬಿಡೋದಿಲ್ಲ. ನನ್ ಮಾವ ನನ್ಗೇನೆ ಸಿಗ್ಬೇಕು, ನನ್ ಮಾವನ್ ಪಡ್ಕೊಳ್ಳೋದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಇತ್ತ ರಾಧಾ ಹೇಳ್ತಾಳೆ. ರಾಧಾಳ ಮಾತನ್ನು ಕೇಳಿ ರಾಜೇಶ್ವರಿ ಹಾಗೆ ರಾಜೇಶ್ವರಿ ಗೆಳತಿ ತುಂಬಾನೇ ಆಶ್ಚರ್ಯವಾಗ್ತಾರೆ. ಇಷ್ಟೊತ್ತಿಗಾಗ್ಲೇ ಕೆಲ್ಸನ ಮುಗ್ಸಿರ್ತಾರೆ. ಗುಡ್ ನ್ಯೂಸ್ ಬರುತ್ತೆ, ನಾನು ಮನೆಗೆ ಹೊರಡ್ತೀನಿ ಅಂತ ರಾಧಾ ಅಲ್ಲಿಂದ ಮನೆಯತ್ತ ಬರ್ತಾಳೆ. ಮನೆಯತ್ತ ಬರೋ ಅಷ್ಟರಲ್ಲಿ ಈ ಕಡೆ ಫೈಟ್ ಅನ್ನ ಮಾಡಿ ಸ್ನೇಹನ ಕಾಪಾಡಿರ್ತಾನೆ ಕಂಠಿ. ಸ್ನೇಹಗಂತೂ ತುಂಬಾನೇ ಆಶ್ಚರ್ಯವಾಗಿರುತ್ತೆ. ಅದ್ರಲ್ಲೂ ನಮ್ಮವರನ್ನ ಮುಟ್ಟಿದ್ರೆ ಸುಮ್ನೆ ಬಿಡ್ತೀನ ಅಂತ ಹೇಳಿದ್ದು ಇನ್ನ ಸಹ ಆಶ್ಚರ್ಯವಾಗಿರುತ್ತೆ. ಕಂಠಿ ಮಾಡ್ತಿದ್ದಂತಹ ಫೈಟ್ ಅನ್ನ ಅವನ ಫ್ರೆಂಡ್ಸ್ ಗಳೆಲ್ಲ ಎಂಜಾಯ್ ಮಾಡ್ತಿದ್ರು. ಈ ಕಡೆ ರೌಡಿಗಳೆಲ್ಲ ಓಡಿಸ್ಕೊಂಡು ಎಲ್ಲರೂ ಒಂದೊಂದು ಕಡೆ ಓಡೋಗ್ಬಿಟ್ರು. ಈ ಕಡೆ ಕಂಠಿ ನ ಸ್ನೇಹ ನೋಡ್ತಾ ಇರ್ತಾಳೆ. ಸ್ನೇಹನ ಪಕ್ಕಕ್ಕೆ ಹೋಗಿ ಕಂಠಿ ನಿಂತ್ಕೊಂಡು ಸ್ನೇಹ ಕಣ್ಣನ್ನ ನೋಡ್ತಾ ಇರ್ತಾನೆ. ಸ್ನೇಹನು ಕೂಡ ಕಂಠಿಯನ್ನೇ ನೋಡ್ತಾ ಇರ್ತಾಳೆ. ಈ ಕಡೆ ಕಂಠಿಗೆ ಹೇಳ್ಕೊಳ್ಳೋದ ಆಗದಿರೋಷ್ಟು ಖುಷಿ ಆಗ್ತಾ ಇರುತ್ತೆ. ಇವ್ರಿಗೇನ ನಮ್ಮ ಮಿಸ್ ಹೃದಯನ ಹಾಕಿದ್ದು, ಇಷ್ಟು ದಿನ ನನ್ನ ಕಣ್ಣು ಮುಂದೆ ಓಡಾಡ್ತಿದ್ರು, ನನಗೆ ಕಂಡುಹಿಡಿಯೋದಕ್ಕಾಗಿಲ್ವಲ್ಲ ಅಂತ ಕಂಠಿ ಸ್ನೇಹನೇ ನೋಡ್ತಾ ಇರ್ತಾನೆ. ಇತ್ತ ಸ್ನೇಹ ಕೂಡ ತುಂಬಾನೇ ಖುಷಿಯಾಗಿರುತ್ತೆ. ಯಜಮಾನ್ರು ನನ್ನ ಪರವಾಗಿ ನಿಂತು ಫೈಟ್ ಅನ್ನ ಮಾಡಿದ್ರಲ್ಲ ಅಂತ ಸ್ನೇಹ ಯೋಚನೆಯನ್ನ ಮಾಡ್ತಾ ಇರ್ತಾಳೆ. ಈ ಕಡೆ ಕಂಠಿ ಗೆಳೆಯರೆಲ್ಲ ತುಂಬಾನೇ ಖುಷಿಯಿಂದ ಇರ್ತಾರೆ. ನಂತರ ಫೈಟ್ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಒಂದು ಕಡೆ ಬಂದು ಸೇರ್ತಾರೆ. ಒಂದು ಕಡೆ ಬಂದು ಸೇರಿದಾಗ ಕಂಠಿಯ ಗೆಳೆಯರೆಲ್ಲರೂ, ಅಣ್ಣ ನಿನ್ನ ಹೃದಯ ಮತ್ತೆ ನಿನಗೆ ಸಿಕ್ಕಿದೆ, ನೀನು ಇದನ್ನ ತುಂಬಾ ಜೋಪಾನವಾಗಿ ಕಾಪಾಡ್ಕೋಬೇಕು ಅಣ್ಣ ಅಂದಾಗ ಕಂಠಿ ಹೇಳ್ತಾನೆ, ಹೌದು, ಇನ್ಮೇಕಿಂದ ಇದೇ ಕೆಲ್ಸ ಕಾಲ ನನಗೆ, ಇದು ಬಿಟ್ಟು ಬೇರೆ ಕೆಲ್ಸ ಯಾವ್ದು ಇಲ್ಲ ನನ್ಗೆ ಅಂತ ಕಂಠಿ ಹೇಳ್ತಾನೆ. ಇವ್ರನ್ನ ನಾನು ತುಂಬಾನೇ ಜೋಪಾನವಾಗಿ ನೋಡ್ಕೊಳ್ತೀನಿ, ಇವ್ರನ್ನ ತುಂಬಾನೇ ಜೋಪಾನವಾಗಿ ಕಾಪಾಡ್ಕೊಳ್ತೀನಿ ಅಂತ ಹೇಳೋದನ್ನ ಕೇಳಿ ಸ್ನೇಹಾಗೆ ಆಶ್ಚರ್ಯ ಆಗತ್ತೆ. ಯಾಕೆ ಈ ತರ ಮಾತಾಡ್ತಿದಾರಲ್ಲ, ಏನಾಗಿದೆ ಇವ್ರಿಗೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇತ್ತ ಸ್ನೇಹ ತಂದೆಗೆ ಎಲ್ಲ ಗೊತ್ತಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಸ್ನೇಹ ಹೃದಯನ ಹಾಕಿರೋದು ಸ್ನೇಹಾಗಿ ಅಂತ ಹೇಳಿ ಈ ಕಡೆ ಸ್ನೇಹ ತಂದೆಗೆ ಗೊತ್ತಿರುತ್ತೆ. ಆದ್ರೂ ಕೂಡ ಏನನ್ನು ಹೇಳ್ದೇನೆ ಸುಮ್ನೆನೆ ಇರ್ತಾನೆ. ಈ ಕಡೆ ಕಂಟಿಗೆ ಹೃದಯ ಹಾಕಿರೋ ಹುಡುಗಿ ಸಿಕ್ಕಿರೋದು ತುಂಬಾನೇ ಖುಷಿಯಾಗಿರುತ್ತೆ.
ಆನಂತರ ಕಂಟಿ ಸ್ನೇಹ ಬಳಿ ಬಂದ್ಬಿಟ್ಟು ನಾವು ಇನ್ನ ನಮ್ಮನೇಲೇ ಇರ್ಬೇಕು ನೀವು ಅಂತ ಹೇಳ್ತಾನೆ. ಆಗ ಏನ್ ಹೇಳ್ತಾ ಇದ್ದೀರಾ ಅಂದಾಗ, ಹೌದು ನಿಮ್ಗೆ ಅಪಾಯ ಇದೆ, ಅದಕ್ಕೋಸ್ಕರ ನೀವು ನಮ್ಮ ಮನೆಯಲ್ಲೇ ಇರ್ಬೇಕು ಅಂತ ಹೇಳಿ ಇತ್ತ ಕಂಟಿ ಸ್ನೇಹನ ಕರ್ಕೊಂಡು ಮನೆ ಕಡೆ ಬರ್ತಾನೆ. ಈ ಕಡೆ ರಾಧಾ ಖುಷಿಯಿಂದ ಕುಣಿದಾಡ್ತಾ ಇರ್ತಾಳೆ. ಇಷ್ಟೊತ್ತಿಗಾಗ್ಲೇ ರೌಡಿಗಳು ಎಲ್ಲ ಕೆಲಸವನ್ನ ಮುಗಿಸಿರ್ತಾರೆ ಅಂತ ಖುಷಿಯಿಂದ ಈ ಕಡೆ ರಾಧಾ ಕೂತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಕಂಟಿ ಮತ್ತೆ ಕಂಟಿ ಫ್ರೆಂಡ್ಸ್ ಇಬ್ರು ಕೂಡ ಬರ್ತಾರೆ. ಇತ್ತ ರಾಧಾ ಓ ಮಾವ ಬಂದ ಅಂತ ಓಡಿ ಬರ್ತಾಳೆ. ಮಾವ ಬಂದಿದ್ ಬಂದ್ಬಿಟ್ಟ ಅಂತ ಬಂದಾಗ ಅಲ್ಲಿ ಕಂಟಿ ಕಂಟಿ ಫ್ರೆಂಡ್ಸ್ ಗಳ ಜೊತೆಗೆ ಸ್ನೇಹಾನು ಕಾರಿಂದ ಇಳಿತಾಳೆ. ಸ್ನೇಹಾನು ಕಾರಿಂದ ಇಳಿದಿದ್ರು ನೋಡಿ ರಾಧಾಗೆ ಶಾಕ್ ಆಗುತ್ತೆ. ಇದೇನಿದು, ಇವಳಿನ್ನು ಬದುಕೇ ಇದ್ದಾಳ, ಇವಳಿನ್ನು ಸತ್ತೋಗಿಲ್ವ, ಇವಳು ಓದ್ಲು ಅಂತ ಹೇಳಿ ನಾನು ಅಂತ ಅನ್ಕೊಂಡೆ. ಆ ರೌಡಿಗಳು ಏನ್ ಮಾಡಿದ್ರು ಮತ್ತೆ? ಇವಳನ್ನ ಆಸ್ಪತ್ರೆಯಿಂದ ಬರ್ಬೇಕಾದ್ರೆ ಕಿಡ್ನಾಪ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಕಿಡ್ನಾಪ್ ಮಾಡಿದೀವಿ ಅಂತ ಕಾಲ್ ಮಾಡಿದ್ರಲ್ಲ, ಇದೇನಿದು ಅಂತ ರಾಧಾ ಯೋಚನೆ ಮಾಡ್ತಾಳೆ. ನಂತರ ಅಲ್ಲಿಗೆ ಸ್ನೇಹ ಹಾಗೆ ಸ್ನೇಹ ತಂದೆ ಎಲ್ಲ ಇಳಿದು ಬರ್ತಾರೆ. ಮಾವ ಈಗ ಬಂದ್ರ ಅಂತ ಕೇಳ್ತಾಳೆ ರಾಧಾ. ಹೌದು ಅಂತ ಹೇಳ್ದಾಗ, ಹ್ಞೂ ನಮಗೆ ಅಲ್ಲಿ ಫೈಟ್ ಇತ್ತು ಅಕ್ಕ, ಫೈಟ್ ನೋಡ್ತಾ ಇದ್ವಿ ಅಂತ ಕಂಟಿ ಸ್ನೇಹಿತರು ಹೇಳ್ತಾರೆ. ಆಗ ಫೈಟಾ, ಏನ್ ಫೈಟು ಅಂತ ರಾಧಾ ಕೇಳ್ತಾಳೆ. ನಂತರ ನಡೆದಿದ್ದನ್ನೆಲ್ಲ ಹೇಳ್ತಾನೆ. ಮೇಡಮ್ ಅವ್ರು ಅಂದ್ರೆ ಸ್ನೇಹ ಅವ್ರನ್ನ ಯಾರೋ ಕಿಡ್ನಾಪ್ ಮಾಡ್ಬಿಟ್ಟಿದ್ರು, ಸ್ನೇಹ ಅವ್ರನ್ನ ಕಿಡ್ನಾಪ್ ಮಾಡಿ ಅವ್ರನ್ನ ಕೊಲೆ ಮಾಡೋದಕ್ಕೆ ಹೋಗಿದ್ರು. ಅಷ್ಟರಲ್ಲಿ ಕಂಟಿಯನ್ನ ಹೋಗಿ ಅವರ ಪ್ರಾಣಾಪಾಯದಿಂದ ಪಾರು ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಪ್ರಾಣಾಪಾಯ ಇದೆ ಅಂತ ನಮ್ಮನೆಗೇನೆ ಕರ್ಕೊಂಡ್ ಬಂದಿದ್ದಾರೆ ಸ್ವಲ್ಪ ದಿನ ಇಟ್ಕೊಳಕ್ಕೆ ಅಂತ ಹೇಳ್ತಾನೆ. ಅದನ್ನ ಕೇಳಿ ರಾಧಾ, ಅಯ್ಯೋ ಅದನ್ನೆಲ್ಲ ಮಾಡ್ಸಿದ್ದು ನಾನೇ ಕಣೋ ಪೆದ್ದ ಅಂತ ಒಂದ್ ಮನ್ಸಲ್ಲಿ ಅನ್ಕೊಳ್ತಾಳೆ. ಇತ್ತ ಕಂಟಿ ನನ್ಗೆ ಇದನ್ನೆಲ್ಲ ಯಾರ್ ಮಾಡ್ಸಿದ್ರು ಅಂತ ತುಂಬಾನೇ ಚೆನ್ನಾಗಿ ಗೊತ್ತು ಅಂತ ರಾಧಾ ಮುಖ ನೋಡ್ಕೊಂಡು ಹೇಳ್ತಾನೆ. ಇತ್ತ ರಾಧಾಗೆ ಜೀವ ಬಾಯಿಗೆ ಬಂದಿರುತ್ತೆ. ಇದೇನಿದು ಮಾವನ್ಗೆಲ್ಲ ಗೊತ್ತಾಗೋಗ್ಬಿಡ್ತಾ ಅಂತ ರಾಧಾ ಯೋಚನೆ ಮಾಡ್ತಿರ್ತಾಳೆ. ಏನ್ ಮಾವ ಹೇಳ್ತಿದ್ಯಾ, ಫೈಟು ಅಂತಿದ್ರೆ ಏನಿದೆಲ್ಲ ಅಂದಾಗ ಹೌದು ಅಂತ ಅವರ ಫ್ರೆಂಡ್ಸ್ ಹೇಳ್ತಾರೆ. ಇತ್ತ ಕಂಟಿ ನನ್ಗೆ ಇದನ್ನೆಲ್ಲ ಮಾಡ್ಸಿದ್ಯಾರು ಮಾಡಿದ್ಯಾರು ಅಂತ ನನ್ಗೆ ತುಂಬಾನೇ ಚೆನ್ನಾಗಿ ಗೊತ್ತು ಅಂದಾಗ, ಅಯ್ಯೋ ಮಾವ ಯಾರ್ ಇದನ್ನೆಲ್ಲ ಮಾಡಿಸ್ತಾರೆ ಅಂತ ಕೇಳಿದಾಗ ನನ್ಗೆ ಗೊತ್ತು ರಾಧಾ ಅಂತ ರಾಧಾನ ಮುಖಾನ ನೋಡ್ಕೊಂಡೆ ಇತ್ತ ಕಂಟಿ ಹೇಳ್ತಾನೆ. ರಾಧಾಗಂತೂ ತುಂಬಾನೇ ಭಯ ಆಗಿರುತ್ತೆ. ಇದೇನಿದು ಮಾವನಿಗೆ ಎಲ್ಲ ಸತ್ಯ ಗೊತ್ತಾಯ್ತಾ, ನನ್ ಬಗ್ಗೆ ಎಲ್ಲ ಗೊತ್ತಾಗೋಗ್ಬಿಡ್ತಾ, ನಾನೇನೆ ಮಾಡ್ಸಿದ್ದು ಅಂತ ಗೊತ್ತಾಯ್ತಾ, ಏನಿದಪ್ಪ ಏನು ಅಂತ ಯೋಚನೆ ಮಾಡ್ತಾ ಇರ್ತಾಳೆ ರಾಧಾ. ಇತ್ತ ಸ್ನೇಹ ತಂದೆ ಕೂಡ ರಾಧಾನೇ ನೋಡ್ತಾ ಇರ್ತಾನೆ. ರಾಧಾ ಸಿಕ್ಕಾಕೊಂಡ್ಲ, ಕಂಟಿಗೆ ರಾಧಾನೇ ಮಾಡ್ಸಿದ್ದು ಅಂತ ಗೊತ್ತಾಯ್ತಾ. ನಂತರ ರಾಧಾನ ಅವ್ವ ಎಲ್ಲಿ ಅಂತ ಕೇಳಿದಾಗ ಅವ್ವ ಹೊರಗಡೆ ಹೋಗಿದ್ದಾರೆ ಅತ್ತೆ ಅಂತ ಹೇಳ್ತಾಳೆ. ಓ ಹೌದಾ, ಸರಿ ಆಯ್ತು, ಬಂದ ತಕ್ಷಣನೇ ಇವರ ಬಗ್ಗೆ ಹೇಳ್ಬೇಕು ಅಂತ ಇತ್ತ ಕಂಟಿ ಹೋಗ್ತಾನೆ. ಅಯ್ಯೋ ಈಗ ಅತ್ತೆ ಬಂದು ಈ ಸ್ನೇಹನ ಒಪ್ಕೊಂಡ್ರೆ ನನ್ ಕತೆ ಏನಪ್ಪ ದೇವ್ರೆ, ನನ್ ಪ್ಲಾನ್ ಎಲ್ಲ ಉಲ್ಟಾ ಆಯ್ತಲ್ಲ ಅಂತ ಈ ಕಡೆ ರಾಧಾ ಯೋಚನೆ ಮಾಡ್ತಿರ್ತಾಳೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.